ನಮಸ್ತೆ ಫ್ರೆಂಡ್ಸ್, Gowramma cooking channelಗೆ ಸ್ವಾಗತ. ಬನ್ನಿ ಫ್ರೆಂಡ್ಸ್, ಇವತ್ತು ಪಾಲಕ್ ರೈಸ್ ಹೇಗೆ ಮಾಡೋದಂತ ನೋಡ್ಕೊಳ್ಳೋಣ. ತುಂಬ ಆರೋಗ್ಯಕ್ಕಂತೂ ತುಂಬಾ ಒಳ್ಳೆಯದು, ತುಂಬ ಸೂಪರಾಗಿರುತ್ತೆ ರೆಸಿಪಿ ಕೂಡ. ಬನ್ನಿ ಕೊನೆ ತನಕ ನೋಡಿ. ನೋಡಿ, ಎರಡು ಗ್ಲಾಸು ನಾವು ಬುಲೆಟ್ ರೈಸ್ ತೊಗೊಂಡಿದ್ದೀವಿ. ನೆಕ್ಸ್ಟ್ ನೋಡಿ, ಬಾಣಲೆ ಇಟ್ಬಿಟ್ಟು ನಾವು ಸ್ಟವ್ ಹಚ್ಚಿ ಬಾಣಲೆ ಇಟ್ಟು ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀವಿ ಮಸಾಲೆ ಫ್ರೈ ಮಾಡ್ಕೊಳ್ಳೋದಕ್ಕೆ. ಎಣ್ಣೆ ಸ್ವಲ್ಪ ಬಿಸಿ ಆಗಬೇಕು. ನೋಡಿ, ಇಲ್ಲಿ ಚಕ್ಕೆ, ಏಲಕ್ಕಿ, ಲವಂಗ ಮತ್ತು ಸ್ವಲ್ಪ ಚಕ್ರ ಮಗ್ಗು ತೊಗೊಂಡಿದ್ದೀವಿ ನಾವು. ಚಕ್ರ ಮಗ್ಗಲ್ಲಿ ಒಂದೆರಡು ಪೀಸ್ ತೊಗೊಂಡಿದ್ದೀವಿ. ನೆಕ್ಸ್ಟ್ ನೋಡಿ, ಹಸಿಮೆಣ್ಸಿನ್ಕಾಯಿ ಒಂದು ಎಂಟು, ಈರುಳ್ಳಿ, ಹಸಿ ಶುಂಠಿ, ಬೆಳ್ಳುಳ್ಳಿ ಇಷ್ಟು ಹಾಕೋಬೇಕು. ಚೆನ್ನಾಗಿ ಇದನ್ನು ಸ್ವಲ್ಪ ಎಣ್ಣೆಲಿ ಫ್ರೈ ಮಾಡ್ಕೋಬೇಕು. ಈ ರೀತಿ ಹಸಿ ಮಸಾಲೆ ಹಾಕೋಣಕ್ಕಿಂತ ಇದೇ ರೀತಿ ಫ್ರೈ ಮಾಡಿ ಹಾಕಿದರೆ ಮಸಾಲಾನ ತುಂಬ ಚೆನ್ನಾಗಿರುತ್ತೆ ಪಾಲಕ್ ರೈಸ್ ಅಂತ ಹೇಳ್ಬಿಟ್ಟು. ನೋಡಿ, ಈ ರೀತಿ ಚೆನ್ನಾಗಿ ಬಾಡಿಸ್ಕೋಬೇಕು. ನೋಡಿ, ಪಾಲಕ್ ಸೊಪ್ಪು ಒಂದು ಕಟ್ಟು ತಗೊಂಡು ಸೋಸ್ಕೊಂಡ್ಬಿಟ್ಟು ಈ ರೀತಿ ಹೆಚ್ಕೊಂಡು ತೊಳ್ಕೊಂಡು ಹಾಕ್ಕೊಂಡಿದ್ದೀವಿ ನಾವು. ಇದು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಸ್ವಲ್ಪ, ಅಂದರೆ ಒಗ್ಗರಣೆಯಲ್ಲಿ ಬಾಡಿಸ್ಕೋಬೇಕು. ಹಸಿ ಸ್ಮೆಲ್ ಇರಲ್ಲ ಅಂತ ಹೇಳ್ಬಿಟ್ಟು ರೈಸು ಈ ರೀತಿ ಮಾಡ್ತಾಯಿದ್ದೀವಿ ನೋಡಿ ನಾವು. ಹಸಿ ಹಸಿದಂಗೆ ಹಾಕ್ಬೋದು ರೀ ರುಬ್ಬಿ, ಅಷ್ಟೊಂದು ಟೇಸ್ಟ್ ಇರಲ್ಲ. ಈ ರೀತಿ ಮಸಾ ಪಾಲಕ್ ರೈಸು ಮತ್ತು ಮಸಾಲೆ ಹುರಿದ್ಬಿಟ್ಟು ರುಬ್ಬಿಟ್ಟು ಹಾಕಿ ನೋಡಿ, ತುಂಬಾ ಟೇಸ್ಟ್ ಇರುತ್ತೆ ಪಾಲಕ್ ರೈಸು. ನೀವು ಮತ್ತೆ ಮತ್ತೆ ಇದೇ ರೀತಿ ಮಾಡ್ಕೊತೀರಾ ಮನೆಯಲ್ಲಿ. ನೋಡಿ, ಎಷ್ಟಿದ್ದಿದ್ದು ಪಾಲಕ್ ಸೊಪ್ಪು ಎಷ್ಟಾಯ್ತು ಅಂತ ಹೇಳ್ಬಿಟ್ಟು ಚೆನ್ನಾಗಿ ಎಣ್ಣೆಯಲ್ಲೇ ಬಾಡಿಸ್ಕೊಂಡಿದ್ದೀವಿ. ಇವಾಗ ಸ್ವಲ್ಪ ತಣ್ಣಗಾಗೋದಕ್ಕೆ ನಾವು ಬಿಡ್ತೀವಿ ನೋಡಿ ಇದನ್ನು. ನೋಡಿ, ಇಷ್ಟೇ ಇಷ್ಟ ಆಗಿತ್ತು ಮಸಾಲ. ಇದನ್ನು ಒಂದು ಮಿಕ್ಸಿ ಜಾರಿಗೆ ಸೇರಿಸ್ಕೊತಿದ್ದೀವಿ. ಚಿಕ್ಕ ಮಿಕ್ಸಿ ಜಾರಿಗೆ ಸೇರಿಸ್ಕೊಂಡ ನಂತರ ಇದಕ್ಕೆ ಒಂಚೂರು ಉಪ್ಪು ಹಾಕ್ಕೋಬೇಕು ರುಚಿ ತಕ್ಕಷ್ಟು, ಮತ್ತು ಧನಿಯಾ ಪುಡಿ ಹಾಕ್ಕೋಬೇಕು. ಧನಿಯಾ ಪುಡಿ ಒಂದು ಸ್ಪೂನ್ ಹಾಕಿದ್ದೀವಿ. ಕೊತ್ತಂಬರಿ ಸೊಪ್ಪು ಕೂಡ ಹಾಕೊಂಬಿಟ್ಟು ರುಬ್ಕೊಂಡಿದ್ದೀವಿ. ಅದು ವಿಡಿಯೋ ಮಿಸ್ ಆಗಿದೆ ನೋಡಿ. ನೆಕ್ಸ್ಟ್ ಇಲ್ಲಿ ನೋಡಿ, ನೆಕ್ಸ್ಟ್ ಕುಕ್ಕರ್ ಇಟ್ಟಿದ್ದೀವಿ ಸ್ಟವ್ ಹಚ್ಬಿಟ್ಟು. ಈರುಳ್ಳಿ ಒಂದು ನಾಲ್ಕು ಚಿಕ್ಕ ಸೈಜಿಂದ ಕಟ್ ಮಾಡ್ಕೊಂಡಿದ್ದೀವಿ. ಎಣ್ಣೆ ಒಂದು ಎರಡು ಒಂದು ಮೂರು ಸ್ಪೂನ್ ಹಾಕಿದ್ದೀವಿ. ಎಣ್ಣೆ ಸ್ವಲ್ಪ ಜಾಸ್ತಿನೇ ಇರಬೇಕು ರೀ ಪಾಲಕ್ ರೈಸಿಗೆ. ಯಾವುದೇ ರೈಸ್ ಮಾಡಲಿ ಎಣ್ಣೆ ಸ್ವಲ್ಪ ಎಣ್ಣೆ ತುಪ್ಪ ಜಾಸ್ತಿ ಹಾಕಿದ್ರೇ ಚೆನ್ನಾಗಿರುತ್ತೆ. ಈರುಳ್ಳಿ ಚಿಕ್ಕದಲ್ಲ, ಒಂದು ನಾಲ್ಕರಿಂದ ಐದು ಹಾಕ್ಕೊಂಡಿದ್ದೀವಿ. ಈರುಳ್ಳಿನ ಈ ರೀತಿ ಚೆನ್ನಾಗಿ ಬಾಡಿಸ್ಕೋಬೇಕು. ಸ್ವಲ್ಪ ಒಂದು ಸ್ಪೂನಷ್ಟು ಉಪ್ಪು ಸೇರಿಸ್ಬಿಟ್ಟು. ಈಗ ನೆಕ್ಸ್ಟ್ ನೋಡಿ, ಟೊಮೆಟೊ ಒಂದು ಮೂರು ಕಟ್ ಮಾಡಿಬಿಟ್ಟು ಹಾಕ್ಕೊಂಡಿದ್ದೀವಿ ಚಿಕ್ಕ ಚಿಕ್ಕದಾಗಿ. ಚೆನ್ನಾಗಿ ಟೊಮೆಟೊ ಕೂಡ ಬಾಡಿಸ್ಕೋಬೇಕು ಒಗ್ಗರಣೆಯಲ್ಲಿ.
ನೋಡಿ ಈ ರೀತಿ ಈರುಳ್ಳಿ ಟೊಮೊಟೊನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಟೊಮೊಟೊ ಪೂರ್ತಿ ಮೆತ್ತಗೆ ಆಗೈತಿ. ಅನಂತರ ನಾವು ರುಬ್ಬಿರೋಂಥ ಪಾಲಕ್ ಸೊಪ್ಪಿಂದು ಪೇಸ್ಟನ್ನು ಸೇರಿಸ್ಕೋಬೇಕು. ನೋಡಿ, ಮಸಾಲ ಪಾಲಕ್ ಸೊಪ್ಪನ್ನು ಸೇರಿಸ್ಬಿಟ್ಟು ಈ ರೀತಿ ಎಣ್ಣೆಯಲ್ಲಿ ಒಗ್ಗರಣೆಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ಥರ ಹಸಿ ಸ್ಮೆಲ್ಲೆಲ್ಲ ಹೋಗ್ಬೇಕು. ನಾವು ಮಸಾಲೆ ಎಲ್ಲ ಹುರಿದ್ಬಿಟ್ಟು ಮಾಡಿದ್ದೀವಲ್ಲ, ಹಂಗಾಗ್ಬಿಟ್ಟು ಅಷ್ಟೊಂದು ಏನು ಹಸಿ ಸ್ಮೆಲ್ ಇರೋಲ್ಲ. ಇಷ್ಟಾದ್ರೂ ಹುರ್ಕೋಬೇಕು ಸ್ವಲ್ಪ ಒಗ್ಗರಣೆಯಲ್ಲಿ. ನೋಡಿ, ಈ ಥರ ಇಷ್ಟು ಹುರ್ಕೊಂಡ್ಮೇಲೆ ನಾವು ಅಳತೆ ಪ್ರಕಾರ ನೀರು ಸೇರಿಸ್ಕೋಬೇಕು ರೈಸ್ಗೆ. ಜಾಸ್ತಿ ಕಮ್ಮಿ ಏನು ಸೇರಿಸ್ಕೋಬೇಡ್ರಿ. ನಾವು ಎಷ್ಟು ಲೋಟ ಅಕ್ಕಿ ಹಾಕಿರ್ತೀವೋ ಒಂದು ಲೋಟ ಅಕ್ಕಿಗೆ ಎರಡು ಗ್ಲಾಸ್ ನೀರಿನಂತೆ ಅಳತೆ ಮಾಡಿ ಸೇರಿಸ್ಕೊತಾ ಇದೀವಿ ನಾವು. ನೋಡಿ, ಈ ರೀತಿ ನೀರನ್ನು ಅಳತೆ ಮಾಡಿ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಒಂದು ಟೈಮು. ನೋಡಿ, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ನಾವೀಗ ತೊಗೊಂಡಿದ್ವಲ್ಲ ಅಕ್ಕಿನ ಕ್ಲೀನಾಗಿ ತೊಳೆದ್ಬಿಟ್ಟು ಸೇರಿಸ್ತೀವಿ. ಸ್ವಲ್ಪ ಅರಿಶಿನ ಹಾಕಿದ್ದೀವಿ, ಒಂದು ಸ್ಪೂನ್ ಅರಿಶಿನ. ನೆಕ್ಸ್ಟ್ ನೋಡಿ, ಅಕ್ಕಿನ ಈ ರೀತಿ ತೊಳೆದ್ಬಿಟ್ಟು ಸೇರಿಸ್ಕೊಂಡು ಉಪ್ಪು ರುಚಿ ತಕ್ಕಷ್ಟು ಹಾಕೊಂಡ್ಬಿಟ್ಟು ನಾವು ಸ್ವಲ್ಪ ಕುದಿಯೋದಕ್ಕೆ ಬಿಡ್ತೀವಿ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಟ್ಟು ನೋಡಿ, ಇವಾಗ ಚೆನ್ನಾಗಿ ಕುದೀತಾ ಇದೆ. ಈ ಟೈಮಲ್ಲಿ ಇನ್ನೊಂದು ಟೈಮು ಮಿಕ್ಸ್ ಮಾಡ್ಬೇಕು ನಾವು. ಈ ರೀತಿ ಕುದಿಯಬೇಕಾದ್ರೆ ಕುಕ್ಕರ್ ಕ್ಲೋಸ್ ಮಾಡಿದರೆ ತಳ ಹಿಡಿಯಲ್ಲ ಅನ್ನ ಅಂತೇಳ್ಬಿಟ್ಟು, ಇಲ್ಲ ಹಂಗೆ ಅಕ್ಕಿ ಹಾಕಿದ ತಕ್ಷಣ ಕುಕ್ಕರ್ ಕ್ಲೋಸ್ ಮಾಡಿದರೆ ಸೀರೆಯುತ್ತೆ. ಅದಕ್ಕೋಸ್ಕರ ಹಿಂಗೆ ಮಾಡ್ತಿದ್ದೆ ನೋಡಿ. ನೋಡಿ, ಇವಾಗ ಕುಕ್ಕರ್ ಕ್ಲೋಸ್ ಮಾಡಿದ್ದೀವಿ. ಒಂದು ಸೀಟಿ ಕೂಗಿಸ್ಕೊಂಡ್ರೆ ಸಾಕಾಗುತ್ತೆ. ನೋಡಿ, ಪಾಲಕ್ ರೈಸ್ ರೆಡಿಯಾಗಿದೆ. ಯಾವುದೇ ರೀತಿ ಮಸಾಲೆ ಪದಾರ್ಥನೂ ಇದಾಗಿಲ್ಲ, ಏನಾಗಿಲ್ಲ, ಚೆನ್ನಾಗಿ ಬಂದೈತಿ. ನೋಡಿ, ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ನಿಧಾನವಾಗಿ. ನೋಡಿ, ಅನ್ನ ಎಷ್ಟು ಉದುರುದ್ರಾಗಿ ಬಂದೈತೆ ಅಂತ ಹೇಳ್ಬಿಟ್ಟು ಅಳತೆ ಪ್ರಕಾರ ನೀರು ಹಾಕಿದರೆ ಈ ರೀತಿ ಉದುರುದ್ರಾಗಿ ಚೆನ್ನಾಗಿ ಬರುತ್ತೆ ರೈಸ್. ನೋಡಿ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಎಲ್ಲ ಕಡೆಗೂ ಮಸಾಲ ಬೆರಿಬೇಕು. ಆ ರೀತಿ ಮಿಕ್ಸ್ ಮಾಡ್ಕೊಂಡು ನಾವು ಪ್ಲೇಟ್ಗೆ ಸರ್ವ್ ಮಾಡ್ತೀವಿ. ನೋಡಿ, ಇವಾಗ ಸರ್ವ್ ಮಾಡಿ ನಿಮಗೆ ತೋರಿಸ್ತೀವಿ ರೀ. ಕಲರ್ ಅಂತೂ ಚೆನ್ನಾಗಿ ಬಂದಿದೆ. ನಮ್ಮ ಮನೆಯಲ್ಲಿ ಸ್ವಲ್ಪ ಬೆಳಕು ಜಾಸ್ತಿ ಇರೋದ್ರಿಂದ ಈ ರೀತಿ ಕಾಣ್ತಾ ಇದೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಪಾಲಕ್ ರೈಸ್ನ ಮರೀದೆ ರೆಸಿಪಿನ ಟ್ರೈ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು.